ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸದ್ಯಕ್ಕಿಲ್ಲ ಹಾಲಿನ ದರ ಏರಿಕೆ, ಒಕ್ಕೂಟಗಳ ಪ್ರಸ್ತಾವನೆ ಬಗ್ಗೆ ಸಂಪುಟ ಸಭೆಯ ಚರ್ಚೆ ನಂತರ ನಿರ್ಧಾರ. ಹಾಲಿ ಗ್ರಾಹಕರಿಗೆ ಸ್ಮಾರ್ಟ್ ಮೀಟರ್ ಕಡ್ಡಾಯವಿಲ್ಲ, ಹೊಸ ತಾತ್ಕಾಲಿಕ ವಿದ್ಯುತ್ ಸಂಪರ್ಕಕ್ಕೆ ಕಡ್ಡಾಯ ಅಳವಡಿಕೆ. ಅಕ್ರಮ ಕಟ್ಟಡ ನಿರ್ಮಾಣ ಪತ್ತೆಗೆ ಎ.ಐ, ಏಪ್ರಿಲ್ನಿಂದ ಮನೆ ಬಾಗಿಲಿಗೆ ಉಚಿತ ಖಾತಾ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್. ಕಲ್ಯಾಣ ಕರ್ನಾಟಕದ ವಿವಿಧೆಡೆ ಮಳೆ, ಮಲೆನಾಡು ಭಾಗದಲ್ಲಿ ಮಳೆ. ಇಂದಿನಿಂದ ಏಷ್ಯಾ ಕುಸ್ತಿ ಚಾಂಪಿಯನ್ಶಿಪ್, ಹೊಸ ಹುರುಪಿನಲ್ಲಿ ಅಂತಿಮ್, ದೀಪಕ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಈಜ್ಹೀ ಹೈಟೆಕ್ ಶೌಚಾಲಯ, ಸರ್ವರಿಗೂ ಸೌಕರ್ಯ, ಶುಭ್ರ ಬೆಂಗಳೂರು ಅನುದಾನದಲ್ಲಿ ಹೊಸ ತಲೆಮಾರಿನ ಶೌಚಾಲಯಗಳು, ಎಲ್ಲರಿಗೂ ಉಚಿತ ಪ್ರೀಕಾಸ್ಟ್ ಕಾಂಕ್ರೀಟ್ ಪ್ಯಾನೆಲ್ಗಳಲ್ಲಿ ನಿರ್ಮಾಣ. ಸಿಕ್ಸರ್ ಬಾರಿಸಿದ ಭಾರತೀಯ ಷೇರುಪೇಟೆ, 6 ವಾರಗಳ ಗರಿಷ್ಠ ಮಟ್ಟಕ್ಕೆ ಸೆನ್ಸೆಕ್ಸ್, ಒಂದೇ ದಿನ 1000 ಅಂಕ ಏರಿಕೆ. ರಸ್ತೆ ಕಾಮಗಾರಿ, ಒಂದು ತಿಂಗಳು ನಂದಿ ಬೆಟ್ಟ ರಸ್ತೆಯಲ್ಲಿ ವಾಹನ ಸಂಚಾರವಿಲ್ಲ. ಈರುಳ್ಳಿ ರಫ್ತು ಸುಂಕ ಶೂನ್ಯಕ್ಕೆ ಇಳಿಸಿದ ಕೇಂದ್ರ, ಏಪ್ರಿಲ್ 1ರಿಂದ ಜಾರಿ. ಏಷ್ಯಾ ಅರ್ಹತಾ ಫುಟ್ಬಾಲ್, ಇಂದು ಭಾರತ ಬಾಂಗ್ಲಾ ಪಂದ್ಯ.